ಮೈಸೂರಿನ ವಿದ್ಯಾಭಾರತಿ ಕಲ್ಯಾಣ ಮಂಟಪದಲ್ಲಿ ನಡೆದ ಬಸವೇಶ್ವರ ವಧುವರರ ವಿವಾಹ ವೇದಿಕೆ ಮೈಸೂರು ಹಾಗೂ ವೀರಶೈವ ಲಿಂಗಾಯತ ವಧುವರರ ಸಮಾವೇಶಕ್ಕೆ ಇಡೆನ್ಸ್ ನ್ಯೂಸ್ ಸುದ್ದಿ ಸಂಸ್ಥೆಯ ಕರ್ನಾಟಕ ಸಿಇಒ ವೀರೇಶ್ ವೀರಪ್ಪರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಮುಖ್ಯ ಅತಿಥಿಗಳಾಗಿ ವಿರೂಪಾಕ್ಷಪ್ಪ ಪದವಿ ಶಿಕ್ಷಣ ಇಲಾಖೆಯ ಮಂಜುನಾಥ್ರವರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಿರ್ದೇಶಕರಾದ ಸರ್ವಮಂಗಳ ರವರು ಉಪಸ್ಥಿತರಿದ್ದರು. ಮತ್ತು ಹುಡುಗ ಹುಡುಗಿಯ ಪೋಷಕರು ಆಗಮಿಸಿದ್ದು, ಕಾರ್ಯಕ್ರಮದ ನೇತೃತ್ವವನ್ನು ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರಿನ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿರವರು ಹುಡುಗ ಹುಡುಗಿಯರ ಮಾಹಿತಿಗಳನ್ನು ನೆರೆದಂತಹ ಪೋಷಕರಿಗೆ ಸವಿವರವಾಗಿ ತಿಳಿಸಿದರು. ಈ ವೇದಿಕೆಯು ವೀರಶೈವ ಲಿಂಗಾಯತ ವಧುವರರಿಗೆ ಮಾತ್ರ ಆಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9972703737 ಹಾಗೂ 9686205346.
ಹುಡುಗನ ಬೇಕು ಅಂತ ಕೇಳ್ಕೊಂಡಿದ್ದಾರಂತೆ. 4 ವರ್ಷ ವಯಸ್ಸು.
ಹಲವಾರು ವರ್ಷಗಳಿಂದ ಹುಡುಗ ಹುಡುಗಿಯನ್ನು ಹುಡುಕ್ತಾ ಇರುವಂಥ ಪೋಷಕರು ಹಾಗೂ ಹುಡುಗರು ಹುಡುಗಿಯರು ಬಂದು ನೆರೆದು ಇಲ್ಲಿ ಒಂದಷ್ಟು ವಧುವರರ ನೇರ ಮಾತುಕತೆ ನಡೆಸಿ ಒಳ್ಳೆಯ ಸಂಬಂಧಗಳು ಏರ್ಪಡ್ತಾ ಇದೆ. ಇದು ಇನ್ನೂ ದೊಡ್ಡದಾಗಲಿ, ಹಾಗೆ ಎಲ್ಲ ಜನರಿಗೂ ಇದು ಉಪಯುಕ್ತವಾಗಿರೋದ್ರಿಂದ ಸಾಧ್ಯವಾದಷ್ಟು ಎಲ್ಲರೂ ಇದಕ್ಕೆ ಬಂದು ನೋಂದಾಯಿಸ್ಕೊಂಡು, ಪೋಷಕರಿಂದ ಹಿಡಿದು ಹುಡುಗ ಹುಡುಗಿಯರು ಸಹ ಬಂದು ಇಲ್ಲಿ ಮುಖಾಮುಖಿ ಭೇಟಿಯಾಗೋದ್ರಿಂದ ತತ್ಕ್ಷಣವೇ ಇಲ್ಲಿ ನಿಮಗೆ ಬೇಕಾದ ವಧು ಅಥವಾ ವರರ ಒಂದು ಸಮ್ಮೇಳನ ಇರೋದ್ರಿಂದ ನಿಮಗೆ ತಕ್ಷಣಕ್ಕೆ ಸಿಗ್ತಾರೆ. ನೀವು ದಿನಗಟ್ಟಲೆ ಹೋಗೋದು ಬರೋದು ಎಲ್ಲ ತಪ್ಪತ್ತೆ. ಮತ್ತು ನಿಮ್ಗೆ ಮುಖಾಮುಖಿಯಾಗಿ ಇಲ್ಲಿ ಭೇಟಿ ಆಗೋದ್ರಿಂದ ನಿಮಗೆ ಯಾವ ಥರ ಬೇಕು ಅನ್ನೋ ಒಂದು ನಿಮ್ಮ ಊಹೆಗಿರುತ್ತೆ. ಆ ಥರ ಹುಡುಗಿಯರು ಇಲ್ಲಿ ಬಂದಿರ್ತಾರೆ, ಹುಡುಗರು ಬಂದಿರ್ತಾರೆ. ನೀವು ಇಲ್ಲಿ ಯಾವುದನ್ನು ಆಯ್ಕೆ ಮಾಡಿಕೊಂಡು ಒಂದು ಒಳ್ಳೆಯ ರೀತೀಲಿ ಯಾವ ಒಂದು ಸಂಸಾರ ಜೀವನ ಸಾಗಿಸೋದಕ್ಕೆ ಈ ಕಾರ್ಯಕ್ರಮ ತುಂಬ ನೆರವಾಗಿದೆ. ನಾನು ಇಲ್ಲಿ ಬಂದು ನೋಡಿದಾಗ ತುಂಬ ಖುಷಿಯಾಯಿತು. ನಮ್ಮ ಸಮುದಾಯದಲ್ಲಿ ಈ ಥರ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇರೋ ಬಸವರಾಜ್ ಅವ್ರಿಗೆ ಮತ್ತಷ್ಟು ಮಗದಷ್ಟು ಅವಕಾಶಗಳು ತುಂಬ ತುಂಬ ಬರಲಿ. ಎಲ್ಲರಿಗೂ ಒಂದು ಒಳ್ಳೆಯ ಜೀವನ ಸಂಗಾತಿಯನ್ನು ಹುಡುಕೊಟ್ಟು ಭಗವಂತನ ಕೃಪೆ ಅವ್ರ ಮೇಲೆ ಯಾವಾಗಲೂ ಇರಲಿ. ನೂರಾರು ವರ್ಷ ಈ ಕಾರ್ಯಕ್ರಮನ ಮುನ್ನಡೆಸ್ಕೊಂಡು ಹೋಗಲಿ ಅಂತ ಆಶಿಸ್ತಾ.
ಮದುವೆ ಮಾಡೋಕ್ಕೆ ಮಗನಿಗೆ ಎಲ್ಲರಿಗೂ ಜಾಸ್ತಿ ಜನ ಬಂದು ಸಪೋರ್ಟ್ ಮಾಡಲಿ ಅನ್ನೋದೇ ನನ್ನ ಇಷ್ಟ, ಇನ್ನೇನು ಇಲ್ಲ.
ವರರ ವೇದಿಕೆ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಬಸವರಾಜ ಸರ್ ಅವರು ನಡೆಸ್ಕೊಂಡು
ಸೌಂಡ್ ಜಾಸ್ತಿ ಬರ್ತದೆ, ಸೌಂಡ್ ಜಾಸ್ತಿ ಬರ್ತದೆ.
ಶ್ರೀ ಬಸವರಾಜು ಸರ್ ನಡೆಸಿಕೊಂಡು ಬರ್ತಕ್ಕಂಥ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಈ ಕಾರ್ಯಕ್ರಮವನ್ನು ಲಿಂಗಾಯತ ಯುವಕ ಯುವತಿಯರು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ಕೋರುತ್ತೇನೆ.